ಸೌಜನ್ಯ ಪ್ರಕರಣದಲ್ಲಿ SIT ಉದಯ್ ಜೈನ್ ಅವರ ತನಿಖೆ ಆಯ್ತು. ಸೌಜನ್ಯ ಪ್ರಕರಣದಲ್ಲಿ ಬುರ್ಡೆ ಗ್ಯಾಂಗ್ ಷಡ್ಯಂತ್ರ ಮಾಡ್ತಿದ್ದಾರೆ, ಬ್ರೈನ್ ಮ್ಯಾಪಿಂಗ್ ಆಗಿದ್ರು ಯಾರು ನಮ್ಮನ್ನ ನಂಬ್ತಾ ಇಲ್ಲ. ಸೌಜನ್ಯ ಪ್ರಕರಣ ಜೀವಂತವಾಗಿರಿಸೋದಕ್ಕೆ ಬುರ್ಡೆ ಗ್ಯಾಂಗ್ ಯತ್ನ ಮಾಡ್ತಾ ಇದೆ. ಸೌಜನ್ಯ ತಾಯಿ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ, ತನಿಖೆ ಆಗ್ಲಿ. ಸೌಜನ್ಯ ತಾಯಿ ಸುಪ್ರೀಂಗೆ ಹೋಗದಂತೆ ಬುರ್ಡೆ ಗ್ಯಾಂಗ್ ಪ್ಲಾನ್ ಮಾಡ್ತಾ ಇದೆ. ನನ್ನ ಮೇಲಿನ ಆಪಾದನೆ ನನ್ನ ಜೀವ ಇರೋವರೆಗೂ ಕೂಡ ಇರುತ್ತೆ, ಅದ್ ನಿಮ್ಗೆ ಗೊತ್ತಾಗ್ಬಿಟ್ಟಿದೆ. ಸತ್ತ ಮೇಲೂ ಈ ಆಪಾದನೆ ತಪ್ಪಿದ್ದಲ್ಲ ಅಂತ ಉದಯ್ ಜೈನ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬುರ್ಡೆ ಗ್ಯಾಂಗ್ ಏನಾದ್ರೂ ಸೌಜನ್ಯ ತಾಯಿಯನ್ನ ಕೊಂದ್ರೆ ಏನ್ ಮಾಡುವುದು? ಈ ಬುರ್ಡೆ ಗ್ಯಾಂಗ್ ಏನಾದ್ರೂ ಸೌಜನ್ಯ ತಾಯಿಯನ್ನ ಕೊಂದ್ರೆ ನಮ್ಮ ಸಮಸ್ಯೆ ಯಾವತ್ತಿಗೂ ಕೂಡ ಹಾಗೆ ಉಳಿಯುತ್ತೆ.
ಓಕೆ
ನಮ್ಮ ಸಮಸ್ಯೆಗೆ ಏನಾದ್ರೂ ಪರಿಹಾರ ಬೇಕೇ ಬೇಕು ಅಂತ ಉದಯ್ ಜೈನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೌಜನ್ಯ ಪ್ರಕರಣವನ್ನ ರಾಜ್ಯ ಸರ್ಕಾರ ಮರು ತನಿಖೆ ಮಾಡಲಿ. ಸಂತೋಷ್ ರಾವ್ ನಿರಪರಾಧಿ, ಮರು ತನಿಖೆ ಮಾಡಿ ಸಂತೋಷ್ ರಾವ್ನ ಜೈಲಿಗೆ ಕಳಿಸ್ಬೇಕು. ಇದನ್ನ ನೀವೇನು ಹೇಳೋದು? ಇವರ ಷಡ್ಯಂತ್ರದಿಂದ ನಮಗೆ ದಿನಾ ಸಾಯುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೌಜನ್ಯಾಳಿಗೂ ನ್ಯಾಯ ಬೇಕು, ನನಗೂ ನ್ಯಾಯ ಬೇಕು ಅಂತ ಉದಯ್ ಜೈನ್ ಹೇಳಿದ್ದಾರೆ.
ಓಕೆ,
ಇಲ್ಲದಿದ್ರೆ ಕೋರ್ಟ್ ನನಗೆ ದಯಾಮರಣ ಆದೇಶ ಕೊಡ್ಲಿ ಅಂತ ಹೇಳಿದ್ದಾರೆ. ಇದು ಉದಯ್ ಜೈನ್ ಅವರು ಕೊಟ್ಟಿರುವಂತಹ ಹೇಳಿಕೆ.
ಅಯ್ಯೋ ದೇವರೇ, ಉದಯ್ ಜೈನ್ ಅವರು ಹಿಂಗೆಲ್ಲ ಕೇಳ್ತಾ ಇದ್ದಾರೆ. ಬುರುಡೆ ಗ್ಯಾಂಗು ಹಿಂಗೆಲ್ಲ ಕೈವಾಡ ಮಾಡಿಕೊಂಡಿದೆ, ಮರು ತನಿಖೆ ಮಾಡಿ ಸಂತೋಷ್ ರಾವನ್ನ ಜೈಲಿಗೆ ಕಳಿಸ್ಬೇಕು. ಓ, ಇವ ಕೋರ್ಟ್ಗಿಂತ ಇವ ದೊಡ್ಡವ ಅನ್ಸುತ್ತೆ ಉದಯ್ ಜೈನ್.
ಅದನ್ನೇ ಹೇಳಿದ್ ನಾನು. ಏನು ಇವ್ರೇನು ಆದೇಶ ಕೊಡೋದು?
ಕೋರ್ಟು ಆತನನ್ನು ನಿರಪರಾಧಿ ಅಂತೇಳ ಅಲ್ಲ, ಸಾಕ್ಷ್ಯಾಧಾರಗಳ ಕೊರತೆ ಇರ್ಬೋದು. ಮತ್ತೆ ನೀವು ಹೆಂಗೆ ಹೇಳ್ತೀರಾ ಸಂತೋಷ್ ರಾವನ್ನ ಜೈಲಿಗೆ ಕಳಿಸಿ ಅಂತ? ಅದು ಸಾಕ್ಷ್ಯಾಧಾರದ ಕೊರತೆ, ನಿಮ್ಮಲ್ಲೂ ಸಾಕ್ಷ್ಯಾಧಾರದ ಕೊರತೆ. ಹೆಂಗೆ ಹೇಳ್ತೀರಾ ನೀವು ಜೈಲಿಗೆ ಕಳಿಸಿ ಅಂತ? ಜಡ್ಜ್ಮೆಂಟ್ ಹೆಂಗೆ ಕೊಡ್ತಾ ಇದ್ದೀರಾ ನೀವು ಉದಯ್ ಜೈನ್ ಅವರೇ?
ಅದೇ ಓಪನ್ ಜಡ್ಜ್ಮೆಂಟ್.
ನೀವು ದಯಾಮರಣ ಬೇಕಾ ದಯಾಮರಣ ಕೇಳಿ, ಜಡ್ಜ್ಮೆಂಟ್ ಹೆಂಗ್ ಕೊಡ್ತಾ ಇದ್ದೀರಾ ನೀವು ಸಂತೋಷ್ ರಾವನ್ನ ಜೈಲಿಗೆ ಕಳಿಸಿ ಅಂತ? ಯಾಕೆ ಭಯನಾ? ನೀವೆಲ್ಲರೂ ಸಿಕ್ಕಾಕೊಬಿಟ್ರಲ್ಲ,
ಅಲ್ಲ, ಇರೋ ಹಂಗ ಅನ್ಸುತ್ತೆ ನೋಡಿದ್ರೆ
ಹಂಗ ಅನ್ಸ್ಬಿಡುತ್ತೆ ಜನರಿಗೆ. ಪಾಪ ಅವ್ರೇನು ಆ ಥರ ಮಾಡಿರ್ಲಿಕ್ಕಿಲ್ಲ.
ಅನ್ಸುತ್ತೆ.
ಆ ಅಪ್ಪ ಪಾಪ ಮಾತಾಡೋದು ನೋಡಿದ್ರೆ ಆ ಅಪ್ಪಂಗೆ ಸಿಕ್ಕಾಪಟ್ಟೆ ಭಯ ಅನ್ಸುತ್ತೆ.
ಅಲ್ಲ, ತಪ್ಪು ಮಾಡಿರೋ ಕೆಲವೊಂದ್ಸರಿ ಭಯ.
ಯಾರಿಗ್ ಗೊತ್ತು, ಯಾರನ್ನೂ ನಂಬ್ಲಿಕ್ಕಾಗಲ್ಲ ರೀ.
ಹೌದು.
ನೋಡೋಣ, ಮರು ತನಿಖೆ ಆಗ್ಲಿ, ಗೊತ್ತಿಲ್ಲ. ಪಾಪ ಇವರಿಗೆ 13 ವರ್ಷದಿಂದ ಪಾಪ ಇವರಿಗೆ ಎಲ್ಲಾರು ಇವ್ರನ್ನ ರೇಗ್ಸಿ ರೇಗ್ಸಿ ಆಮೇಲೆ ಪಾಪ ಇದಾಗುತ್ತೆ, ನೋವಾಗುತ್ತೆ ಚಂದ್ರಕಲಾ ಅದು.
ಅಲ್ಲ ಅಲ್ಲ, ಸುಮ್ ಸುಮ್ಮನೆ ಯಾಕೆ ರೇಗಿಸ್ತಾರೆ ದಿವಿತ್?
ಅಲ್ಲ, ಹೆಂಗೋ ಒಬ್ರ ಮೇಲೆ ಆರೋಪ ಬಂತು ಅಂದ್ರೆ ಜನ ಹಂಗೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಒಬ್ರ ಮೇಲೆ ಆರೋಪ ಬಂತು ಅಂತಂದ್ರೆ, ಈಗ ನನ್ನ ಮೇಲೆ ಆರೋಪ ಬಂತು ಅಂದ್ರೆ ಸುಮ್ಮನೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಅದೇನು ಸತ್ಯ ನಾವು ಸುಳ್ಳು ಜನ ಆಲ್ಸಲ್ಲ. ಸುಮ್ಮನೆ ಪಾಪ ಈ ವ್ಯಕ್ತಿ ಮೇಲೆ ಪಾಪ ಛೇ, ಈ ಪಾಪ ಈ ವ್ಯಕ್ತಿ ಪಾಪ ದುಡ್ಕೊಂಡು ನಿಂತವ್ರೆ, ಪಾಪ ಈ ವ್ಯಕ್ತಿ ಮೇಲೆ ನೀವು ಹಿಂಗೆಲ್ಲ ಅಲಿಗೇಷನ್ ಮಾಡ್ಬಿಟ್ಟು ಆ ವ್ಯಕ್ತಿ ದಯಾಮರಣ ಕೋರೋ ಥರ ಮಾಡ್ಬಿಟ್ಟಿದ್ರಲ್ಲ, ಇದು ನ್ಯಾಯವೇ ಬಿಡಿ.
ಅಲಿಗೇಷನ್ಸ್ ಮಾಡ್ತಾರೆ.
ಓಕೆ, ಸೌಜನ್ಯ ಪ್ರಕರಣವನ್ನ ಬೈಟ ಅಪ್ಲೈ ಮಾಡ್ಬಿಟ್ರಪ್ಪ. ಏನ್ ಹೇಳಿದಾರೆ ನೋಡುವ, ಮುಂದಕ್ಕೆ ಹೋಗೋಣ.
ಹ್ಮ್.
ಅಂದರೆ 13 ವರ್ಷದಿಂದ ಈಗ ಸೌಜನ್ಯ ಅತ್ಯಾಚಾರ ಆದ ನಂತರ 1 ಇಯರ್ ಬಿಟ್ಟು ನಮ್ಮ ಹೆಸರು ಇವರೆಲ್ಲ ಈ ಬುರುಡೆ ಗ್ಯಾಂಗಿನ ಎಲ್ಲ ಸದಸ್ಯರು ಷಡ್ಯಂತರ ಮಾಡಿ ಸೌಜನ್ಯ ತಾಯಿ ತಂದೆ ಮಾವನೆಲ್ಲ ಕರ್ಕೊಂಡೋಗಿ ನಮ್ಮ ಮೇಲೆ ಒಂದು ಖಾಸಗಿ ಚಾನೆಲಲ್ಲಿ ಕೂತ್ಕೊಂಡೆಲ್ಲ ಎಲ್ಲ ಅಪವಾದ ಮಾಡಿದ್ದಾರೆ. ಮತ್ತು ಅದರ ನಂತರ CID ಎಲ್ಲ ಬಂತು, CBI ಆಯಿತು, ಎಲ್ಲ ತನಿಖೆ ಏನು ತನಿಖೆ ಆದರೂ CBIನವರು ಎಂತ ನಮ್ಮದು ಮ್ಯಾಪಿಂಗ್ ಅದೆಲ್ಲ ಏನು ಮಾಡಿದರೂ ನಮ್ಮನ್ನು ನಂಬುವ ಪರಿಸ್ಥಿತಿಯಲ್ಲಿ ಸಮಾಜ ಇಲ್ಲ. ಈಗ ನೋಡಿದರೆ ಸೌಜನ್ಯ ತಾಯಿನೇ ಸುಪ್ರೀಂ ಕೋರ್ಟಿಗೆ ಹೋಗುವ ಬೇಕಂತ ಒಂದು ಕಾನೂನು ಇದೆ ಅಂತ ಅವರು ಎಲ್ಲ ಮಾಧ್ಯಮದಲ್ಲಿ ಹೇಳ್ತಾರೆ. ಆದರೆ ಈಗ ಸೌಜನ್ಯ ತಾಯಿ ಹೋಗಲಿಕ್ಕೆ ತಯಾರಿಲ್ಲ. ಆದರೆ ಈಗ ಒಂದು ವೇಳೆ ಹೋಗದಿದ್ದರೆ ಹೇಗೆ? ಈಗ ನಮ್ಮ ಪರಿಸ್ಥಿತಿ, ಈಗ ನನಗೆ ನನ್ನ ಜೀವಮಾನ ಇರುವವರೆಗೂ ನನಗೆ ಅಪವಾದವೇ, ನಾನು ಸತ್ತ ಮೇಲೂ ನನಗೆ ಆ ಅಪವಾದ ತಪ್ಪಿದಲ್ಲ. ಆದ ಕಾರಣ ಈಗ ಅವರು ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಹೋಗದಿದ್ದರೆ ನೋಡಿ, ಈಗ ಒಂದು ವೇಳೆ ಅವರು ಸೌಜನ್ಯ ತಂದೆ ತೀರಿ ಹೋದರು, ಹಾಗೆಯೇ ಈಗ ಸೌಜನ್ಯ ತಾಯಿನೂ ಹೆಚ್ಚು ಕಮ್ಮಿಯಾಗಿ ತೀರಿ ಹೋದರೆ, ಅಥವಾ ಈಗ ಅವರಿಗೆ ಅವ್ರು ಮಾಡಿದ ತಪ್ಪನ್ನು ಅವರಿಗೆ ಮನಸ್ಸು ಚಿಂತೆಯಾಗಿ ನಾವು ಎಲ್ಲ ತಪ್ಪು ಮಾಡಿದ್ದೇವೆ, ನಾವು ಸುಮ್ಮನೆ ಈಗ ಬೇರೆಯವರ ಮೇಲೆ ಅಪವಾದ ಹಾಕಿದ್ದೇವೆ, ನಮಗೆಲ್ಲ ಬೇರೆಯವರೆಲ್ಲ ಹೇಳಿಕೊಟ್ಟು ಅಂಥರ ಒಂದು ಅವರಿಗೆ ಮಾನಸಿಕ ಹಿಂಸೆಯಾಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ, ಅಥವಾ ಈಗ ಅವರನ್ನು ಈ ಬುರುಡೆ ಗ್ಯಾಂಗಿನ ಸದಸ್ಯರು ಈ ಸೌಜನ್ಯ ಪ್ರಕರಣ ಹೊರಗೆ ಬರ್ತಾ ಸತ್ಯ ಹೊರಗೆ ಬರ್ತದೆ ಅಂತ ಅವರನ್ನೇನಾದರೂ ಕೊಂದರೆ ಅಂಥ ಟೈಮಲ್ಲಿ ಹಾಗೆ ಆ ಟೈಮಲ್ಲಿ ಎಂತ ಆಗುತ್ತೆ, ನಮ್ಮ ಸಮಸ್ಯೆ ಹಾಗೆ ಉಳಿತದೆ. ಈ ನಮ್ಮ ಸಮಸ್ಯೆಗೆ ಒಂದು ಏನಾದರೂ ಪರಿಹಾರ ಬೇಕಲ್ಲ. ಆದ ಕಾರಣ ನಾನು ಅದಕ್ಕೆ ಏನು ಉಂಟು ಸುಪ್ರೀಂ ಕೋರ್ಟ್ ಹತ್ರ, ಅಂದರೆ ಇವರಿಗೆ ರಾಷ್ಟ್ರಪತಿಗೆ, ಮೋದಿಗೆ, ಅದರ ಗೃಹ ಮಂತ್ರಿಗೆ, ಕರ್ನಾಟಕ ಸರ್ಕಾರಕ್ಕೆ ಈ ರೀತಿ ಇದರಲ್ಲಿ ಸೌಜನ್ಯ ತಾಯಿ ಹೋಗದಿದ್ದರೆ ಅದಕ್ಕೆ ಏನಾದರೂ ಬೇರೆ ರೂಟಲ್ಲಿ ಏನಾದರೂ ಒಂದು ಕಾನೂನು ಪ್ರಕಾರ ಅದನ್ನು ರಿಓಪನ್ ಮಾಡಿ.
ಓಕೆ, ಏನೋ ಮಾತಾಡ್ತವ್ರೆ, ರಿಓಪನ್ ಮಾಡಿ, ಕ್ಲೋಸ್ ಮಾಡಿ, ಓಪನ್ ಮಾಡಿ ಅಂದ್ಕೊಂಡು ಪಾಪ ನೊಂದು ಬಿಟ್ಟಿದ್ದಾರೆ. ದಯವಿಟ್ಟು ನೋಯಿಸ್ಬೇಡಿ ತನಿಖೆ ಆಗೋವರೆಗೂ. ಮತ್ತು ಮುಂದಿನ ದಿನಗಳಲ್ಲಿ ತನಿಖೆ ಆದರೆ ಅಥವಾ ಇನ್ನೊಂದೇನಾದ್ರು ಸಾಕ್ಷ್ಯಾಧಾರಗಳು ಸಿಕ್ಕೋವರೆಗೂ ದಯವಿಟ್ಟು ಯಾರನ್ನೂ ಕೂಡ ನೋಯಿಸೋ ಕೆಲಸ ಮಾಡಬೇಡಿ. ರೆಬೆಲ್ TV ಮುಖಾಂತರ ನಾವು ಜನರನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ.